Hi friends, YouTube ಈಗ ನೀವು ಯಾವುದಾದ್ರೂ ಒಂದು ವೀಡಿಯೋನ ನೋಡ್ತಾ ಇದ್ದೀರಾ ಅಂತಂದರೆ ಆ ವೀಡಿಯೋನ ಬ್ಯಾಕ್ ಹೊಡೆದ ತಕ್ಷಣ ಬೇರೆ ಥರ ಮಿನಿಮೈಸ್ ಆಗುತ್ತೆ. ನೀವು ಮಿನಿಮೈಸ್ ಬೇಕು ಅಂತಂದರೆ ಮಾಡ್ಕೊಳ್ಬೋದು. ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ. ನೀವು ನೋಡ್ತಾ ಇರೋದು Bhadra Nayak YouTube channel. First time ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ವೀಡಿಯೋನ ಶೇರ್ ಮಾಡಿ. ಈಗ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ನಿಮಗೆ ಸ್ಕ್ರೀನ್ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ, ಮೊದಲು ನೀವು YouTube ಯಾವುದಾದ್ರೂ ಒಂದು ವೀಡಿಯೋನ ಪ್ಲೇ ಮಾಡ್ಕೊಳ್ಳಿ. ನಾನು ಈಗ ಒಂದು ವೀಡಿಯೋನ ಪ್ಲೇ ಮಾಡ್ಕೊಂಡಿದ್ದೀನಿ, ನನ್ನದೇ ಆದಂಥ ವೀಡಿಯೋನ. ಪ್ಲೇ ಮಾಡ್ಕೊಂಡಿರುವಂಥ ವೀಡಿಯೋದ ಮೇಲ್ಗಡೆ ಈ ಥರ ಹೀಗೆ ಮಾಡಿ. ಹೀಗೆ ಮಾಡಿದರೆ ಈಗ ನಿಮಗೆ ಸ್ಕ್ರೀನ್ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ವ, ಮಿನಿಮೈಸ್ ಆಗಿದೆ ಈ ಥರ. ಇಲ್ಲಿ ನೀವು ಟೆನ್ ಸೆಕೆಂಡ್ಸನ್ನು ಓಡಿಸ್ಕೊಳ್ಬೋದು, ಟೆನ್ ಸೆಕೆಂಡ್ಸನ್ನು ಬ್ಯಾಕ್ ಕೂಡ ಓಡಿಸ್ಬೋದು, ಟೆನ್ ಸೆಕೆಂಡ್ಸನ್ನು ಮುಂದೆ ಕೂಡ ಓಡಿಸ್ಬೋದು ಮುಂದೆ. ಹಾಗೆ ನೀವು ರಾಂಗ್ ಮಾರ್ಕ್ ಇದೆ ಮೇಲ್ಗಡೆ, ರಾಂಗ್ ಮಾರ್ಕ್ ಮೇಲ್ಗಡೆ ಕ್ಲಿಕ್ ಮಾಡಿದರೆ ಆ ವಿಡಿಯೋ ಸ್ಟಾಪ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಾಂತಂದರೆ ಪಾಸ್ ಮಾಡಬೇಕು ಅಂತಂದರೆ ಕೆಳಗಡೆ ಮಿಡ್ಲಲ್ಲಿ ಒಂದು ಚಿಹ್ನೆ ಇದೆಯಲ್ಲ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿದರೆ ವಿಡಿಯೋ ಪಾಸ್ ಆಗುತ್ತೆ. ಈ ರೀತಿಯಾಗಿ ಹೊಸದಾಗಿ ಅಪ್ಡೇಟ್ ತಂದಿದ್ದಾರೆ. ಮೊದಲೇ ಈ ರೀತಿ ಇರಲಿಲ್ಲ, ಬೇರೆ ಥರ ಇರ್ತಿತ್ತು, ಸ್ಮಾಲಾಗಿ ಕೆಳಗಡೆ ಬರ್ತಿತ್ತು ಎಂಡಲ್ಲಿ ಮಾತ್ರ. ಇದು ಈ ರೀತಿ ಇಲ್ಲ, ನಿಮ್ಮ ಸ್ಕ್ರೀನಲ್ಲಿ ಯಾವ ಕಡೆ ಬೇಕೋ ಆ ಕಡೆ ಇಟ್ಕೊಳ್ಬೋದು. ಮಿಡ್ಲು ಬೇಕಂದರೆ ಮಿಡ್ಲು ಇಟ್ಕೊಳ್ಬೋದು, ಮೇಲ್ಗಡೆ ಬೇಕಂದರೆ ಮೇಲ್ಗಡೆ ಇಟ್ಕೊಳ್ಬೋದು, ಲೆಫ್ಟಲ್ಲಿ ಬೇಕು ಅಂದರೆ ಲೆಫ್ಟಲ್ಲಿ ಇಟ್ಕೊಳ್ಬೋದು, ರೈಟಲ್ಲಿ ಕೆಳಗಡೆ ಇಟ್ಕೋಬೇಕಂದ್ರೆ ಕೆಳಗಡೆ ಇಟ್ಕೊಳ್ಬೋದು. ಆದರೆ ಮಿಡ್ಲಲ್ಲಿ ಇಟ್ಕೊಳಕ್ಕಾಗಲ್ಲ ಫ್ರೆಂಡ್ಸ್. ಈಗ ನೋಡ್ತಾ ಇದ್ದೀರಲ್ವ, ಮಿಡ್ಲಲ್ಲಿ ಆಗಲ್ಲ, ಮೇಲೆ ಕೆಳಗಡೆ ಲೆಫ್ಟ್ ರೈಟ್ ಯಾವ ಕಡೆ ಬೇಕಂತಂದ್ರೂ ನಿಮಗೆ ಇಟ್ಕೊಳ್ಬೋದು ಫ್ರೆಂಡ್ಸ್. ಈ ರೀತಿಯಾಗಿ ಹೊಸದಾಗಿ ಅಪ್ಡೇಟನ್ನು ತಂದಿದ್ದಾರೆ YouTube. ನಿಮಗೆ ಈ ಅಪ್ಡೇಟ್ ಇನ್ನೂ ಬಂದಿಲ್ಲ ಅಂತಂದರೆ ಒಂದು ಸಲ ಪ್ಲೇಸ್ಟೋರಿಗೆ ಹೋಗಿ ಆ್ಯಪನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಅಪ್ಡೇಟ್ ಮಾಡಿದಾಗಲೂ ಬಂದಿಲ್ಲ ಅಂತಂದರೆ ಸ್ವಲ್ಪ ದಿನ ವೆಯ್ಟ್ ಮಾಡಿ, ನಿಮಗೂ ಕೂಡ ಬಂದೇ ಬರುತ್ತೆ, ಆಯಿತಾ. ನನಗೆ ಈ ಒಂದು ಅಪ್ಡೇಟ್ ಈಗಾಗಲೇ ಬಂದಿದೆ. ಈ ಒಂದು ಅಪ್ಡೇಟನ್ನು ನಿಮಗೆ ತಿಳಿಸ್ಕೊಡ್ಲಿಕ್ಕೋಸ್ಕರ ಈ ಒಂದು ವೀಡಿಯೋನ ಮಾಡಿದ್ದೀನಿ. ಈಗ ನಿಮಗೆ ಗೊತ್ತಾಯ್ತಲ್ವ. ಮುಂದಿನ ವಿಡಿಯೋತೆ ಮತ್ತೆ ಎಲ್ಲರೂ ಕೂಡ ಭೇಟಿಯಾಗೋಣ. ಯಾರೆಲ್ಲ ಕೊನೆವರೆಗೂ ವೀಡಿಯೋ ನೋಡಿದ್ರೆ ಎಲ್ಲರೂ ಕೂಡ thanks for watching, bye bye.